ಇವತ್ತಿನ ರೆಸಿಪಿ ಹಾಗಲಕಾಯಿ ಗೊಜ್ಜು.
ನಾನಿವತ್ತಿನ ಅಡುಗೆಗೆ ಒಂದು ಅರ್ಧ ಕೆ ಜಿ ಆಗೋಷ್ಟು ಹಾಗಲಕಾಯಿನ ಗೊಜ್ಜನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹುಣಸೆ ಹಣ್ಣು ನೆನ್ಸೋಕೆ ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ, ಕಾಲು ಕೆ ಜಿ ಕಡಲೆಬೇಳೆ, ಎರಡು ಚಮಚ ಉದ್ದು ಹುರಿದು ತರ್ತರಿಯಾಗಿ ಪುಡಿ ಮಾಡ್ಕೊಳೋದು. ತುರಿದಿಟ್ಕೊಂಡಂಥ ಹಾಗಲಕಾಯಿಗೆ ಉಪ್ಪು ಮತ್ತು ಅರಿಶಿನ ಹಾಕಿ ನೀಟಾಗಿ ಕಿವುಚಿಟ್ಕೋಬೇಕು, ಅದ್ರ ರಸ ಎಲ್ಲ ಅದಕ್ಕೆ ಸೇರ್ಕೊಳ್ಳೋ ಹಾಗೆ. ನಂತರ ಈ ಹಾಗಲಕಾಯಿ ಮುಳುಗೋ ಅಷ್ಟು ಎಣ್ಣೆ ಹಾಕಿ ಸ್ವಲ್ಪ ಬ ಜಾಸ್ತಿ ಬಿಸಿ ಮಾಡ್ಕೊಂಡು ಇಟ್ಕೋಬೇಕು. ಈ ಹಾಗಲಕಾಯಿನ ಗಟ್ಟಿಯಾಗಿ ಹಿಂಡಿ ಹಿಂಡಿ ರಸ ಇಲ್ದಂಗೆ ಹಿಂಡಿ ಆ ಎಣ್ಣೆ ಮುಳುಗೋ ಹಾಗೆ ಇಟ್ಕೊಂಡಿದ್ವಲ್ಲ ಆ ಎಣ್ಣೆಗೆ ಹಾಕ್ಕೋಬೇಕು. ಅಷ್ಟನ್ನು ಹಾಕ್ಕೊಂಡು ಒಂದು ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಬೇಕು ಡೀಪಾಗಿ. ಅದೇನಿದೆ ಹಸಿರು ಕಾಣ್ತಿದೆಯಲ್ಲ ಅದು ಕಂದು ಬಣ್ಣ ಆಗಿರ್ಬೇಕು, ಸ್ವಲ್ಪ ತೀರ ಬರ ಫ್ರೈ ಮಾಡೋಕೆ ಹೋಗಬೇಡಿ, ಕಂದು ಬಣ್ಣ ಆಗಿರ್ಬೇಕಷ್ಟೆ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು, ಆಗಲೇ ನೆನೆಸಿಟ್ಕೊಂಡಿದ್ವಲ್ಲ ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ದೊಡ್ಡ ಲಿಂಬೆಹಣ್ಣಿನ ಗಾತ್ರದ್ದು ಅದು ಹಾಕಿ, ಮತ್ತು ಈ ತಾಗಲೇ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ, ಸ್ವಲ್ಪ ಬೆಲ್ಲ, ನಿಮಗೆ ರುಚಿಗೆ ತಕ್ಕಷ್ಟು ಬೆಲ್ಲ, ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಬೆಲ್ಲ ಹಾಕಿ ಎಲ್ಲ ನೀಟಾಗಿ ಸ್ವಲ್ಪ ಹೊತ್ತಷ್ಟೇ ಫ್ರೈ ಮಾಡಿದ್ರೆ ಸಾಕು. ನಿಮ್ಮ ಹಾಗಲಕಾಯಿ ಗೊಜ್ಜು ರೆಡಿಯಾಗಿ ಹೋಗುತ್ತೆ. ತುಂಬ ಈಸಿ ಇದೆ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಅನಿಸ್ತು ನೋಡಿ. ಬೆಲ್ಲ ನಾನು ತೋರಿಸಿಲ್ಲ, ಬಟ್ ನಿಮ್ಮ ಅನುಗುಣ ಆ ಕಹಿಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ ನೋಡಿಕೊಂಡು. ಮತ್ತಿದರಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಪಾಯಿಂಟ್ ಅಂದರೆ ಇದಕ್ಕೆ ನೀರು ಸೇರಿಸೋ ಹಾಗಿಲ್ಲ. ನೀವು ಹಾಗಲಕಾಯಿನ ಮೊದಲೇ ತೊಳೆದಿಟ್ಕೋಬೇಕು, ಹೆಚ್ಚಿದ ಮೇಲೆ ಒಂದು ಸ್ವಲ್ಪನೂ ನೀರು ಸೇರಿಸೋ ಹಾಗಿಲ್ಲ, ಅದು ತುಂಬ ಕಹಿ ಬರುತ್ತೆ. ನೋಡಿ ಒಂದ್ಸಲ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ಈ ರೆಸಿಪಿ ಅಂದರೆ ತುಂಬಾ ಇಷ್ಟ. Thank you for watching.